ಎಷ್ಟು ಚಿಕ್ಕ ಚಿಕ್ಕವಿದಾವಲ್ಲ ಮೊಟ್ಟೆಗಳು. ಎಗ್ ಬೀಟಾ ಕುಡಿತಾ ಇದೀವಿ. ಓ my dear Lucky, tea ಕುಡಿಯೋಣ ಬಾ. ಇಬ್ಬರು ನಮ್ಮ ಆಂಟಿ ಮನೆಗೆ ಹೋಗಿದ್ದಾರೆ. ಅಳು ಬಂದ್ಬಿಟ್ಟೈತೆ ಅವನಿಗೆ. ಎಲ್ಲ ಬಾ ಮಮ್ಮಿ, ನೀನು ತಮಾಷೆ ಎಲ್ಲ ಮಾಡಬೇಡ ನೀನು ನನಗೆ. ಫಸ್ಟ್ ಅಲ್ಲಿ ಬಟ್ಟೆ ಜೋಡಿಸಿಟ್ಟಿರೋದನ್ನ ಇಟ್ಕೊಳ್ರಿ. ಇವರಿಬ್ರು ಮನೇಲಿ ಇದ್ಬಿಟ್ರೆ ಜಗಳ ಅಂದರೆ ಜಗಳ.
ಇದೆಯಾ taste? ಲಕ್ಕಿನ
Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಮೊಟ್ಟೆ ತೊಗೊಂಬಂದಿದ್ದಾರೆ. ಆ್ಯಕ್ಚುಲಿ ಚಿಕನ್ ಮಾಡಬೇಕು ಅಂತೇಳಿ, ಏನದು ಲಾಲಿಪಾಪ್ಲ ಲಾಲಿಪಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ನೋಡಿದ್ರೆ ಅಯ್ಯಪ್ಪ, ಸಾಯಂಕಾಲಕ್ಕೆ ಮಾಡಿಕೊಂಡ್ರೆ ಆಯಿತು ಅಂತೇಳಿ, ಗೋಡಂಬಿ ಬೇರೆ ಖಾಲಿಯಾಗಿತ್ತು ಅಂತೇಳಿ ನಾನು ತಂದರೆ ಒಂದು ಕೆ ಜಿ ಆ ಥರದ್ದು ಪ್ಯಾಕೆಟ್ ತಂದುಬಿಡ್ತೀನಿ. ಇದೇನೇ ಇದು ಈ ಫಿಫ್ಟಿ ರುಪೀಸಿಂದ ಇದು ಗೋಡಂಬಿ ಇಷ್ಟೇನಾ ಫಿಫ್ಟಿ ರುಪೀಸಿಗೆ? ಹಾಂ, ಟೆನ್ ಟೆನ್ ರುಪೀಸ್ ಪ್ಯಾಕೆಟ್ ಆಯಿತು. ಟೆನ್ ರುಪೀಸಿಗೆ ಅಂದರೆ ಒನ್ ರುಪಿಗೆ ಒಂದೊಂದು ಇದ್ದಂಗೆ ಐತಲ್ಲ ಇದು. ಅಪ್ಪ, ಟೆನ್ ರುಪೀಸಿಗೆ ಒಂದು ಪ್ಯಾಕೆಟ್ ಅಂತೆ ನೋಡಿ ಫ್ರೆಂಡ್ಸ್ ಇದು. ನಾನೊಂದು ಐವತ್ತು ರೂಪಾಯಿ ತೊಗೊಂಬಂದೆ ಅಂದರೆ ಅಲ್ಲಿ ನನಗೆ ಒಂದು ಕೆ ಜಿ ಹಂಗೆ ತೊಗೊಂಡು ಬಂದುಬಿಡ್ತಿದ್ವಿ. ಈ ಸಲ ಖಾಲಿ ಆಗ್ಬಿಟ್ಟಿದೆ. ಮಕ್ಕಳು ದಿನ ಬೆಳಗ್ಗೆ ತಿಂದ್ಬಿಟ್ಟು ಹೋಗ್ತಾರಲ್ಲ ಸ್ಕೂಲ್ಗೆ, ಕಾಲೇಜ್ಗೆ, ಬೆಳಗ್ಗೆ ಎದ್ಬಿಟ್ಟು ಹೋಗಿ ತಿಂದು ಹೋಗ್ತಾರಲ್ಲ ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ ಮತ್ತು ಇದು ನಟ್ಸು, ಇದು ಡ್ರೈ ಫ್ರೂಟ್ಸ್ ತಿಂತಾರೆ. ಹಂಗಾಗಿ ಖಾಲಿಯಾಗಿತ್ತು ಅಂತೇಳ್ಬಿಟ್ಟು ಸ್ವಲ್ಪ ತರಿಸಿದೆ. ಹಾಗೆ ಗರಂ ಮಸಾಲನೂ ಖಾಲಿಯಾಗಿತ್ತು ಅಂತೇಳ್ಬಿಟ್ಟು ಹಂಗೆ ಮೊಟ್ಟೆನೂ ಬೇಕಾಗಿತ್ತು. ಚಿಕನ್ ಅಂತಂದರೂ ಆಲ್ರೆಡಿ ಟೈಮ್ ಒಂದು ಎಷ್ಟಾಗಿದೆ ಗೊತ್ತಾ? ಟೈಮ್ ನೋಡ್ಬೋದು, ಆಗಲೇ ಒಂದೂವರೆ ಆಗಿದೆ. ಇವಾಗ ನಾನು ಎಲ್ಲಿಂದ ಅಂತ ಮಾಡಲಿ? ಟಿಫನು ಅಷ್ಟೇ, ದೋಸೆ ಮಾಡಿದ್ದೆ ಅಂತ ಹನ್ನೊಂದುವರೆ ಆಗಿತ್ತು ನಾವು ಟಿಫನ್ ಮಾಡಿದಾಗೆ. ಹನ್ನೊಂದುವರೆ ಆಗಿತ್ತು ನಾವು ಟಿಫನ್ ಮಾಡಿದಾಗ ಆ್ಯಕ್ಚುಲಿ. ಇನ್ನೊಂದು ಸ್ವಲ್ಪ ಹಿಟ್ಟಿದೆ ಅಷ್ಟೇ, ಒಂದೆರಡು ದೋಸೆ ಆಗ್ಬೋದೇನೋ, ಒಂದೆರಡು ಮೂರು ದೋಸೆ ಆಗುತ್ತೆ. ಮಧ್ಯಾಹ್ನಕ್ಕೆ ಹಾಕ್ಕೊಂಡ್ರೆ ಆಯಿತು ಅಂತ ಯಾಕೆ ವೇಸ್ಟ್ ಮಾಡಬೇಕು ಅಂತ. ಚಟ್ನಿನೂ ಅಷ್ಟೇ ಸಖತ್ತಾಗಿತ್ತು. ಶೇಂಗಾ ಚಟ್ನಿ ಮಾಡಿದ್ದೆ, ಅದೂ ಒಂದು ಚಟ್ನಿ ಇತ್ತು. ಇದು ಕೊಬ್ಬರಿ ಚಟ್ನಿ ಆದರೆ ತಡೆಯಲ್ಲ, ಟ ಶೇಂಗಾ ಚಟ್ನಿ ಆದರೆ ಸ್ವಲ್ಪ ತಡೆಯುತ್ತೆ, ಚೆನ್ನಾಗಿರುತ್ತೆ. ಹಾಗಾಗಿ ಇನ್ನು ಅದನ್ನು ಇತ್ತಲ್ಲ ಅಂತೇಳಿ ಇನ್ನು ಹಾಲನ್ನು ಅಷ್ಟೆಲ್ಲ ಕಾಯಿಸಿಟ್ಟೆ. ಹಾಲು ಹತ್ರ ಇದ್ದಾಗೆ ಉಕ್ಕಲ್ಲ, ದೂರ ಎಲ್ಲಾದರೂ ಸ್ವಲ್ಪ ಹಿಂಗೆ ಹೋಗಿ ಬರೋಷ್ಟಲ್ಲಿ ಉಕ್ಕಿ ಹೋಗಿರುತ್ತೆ. ಒಂದು ಸ್ವಲ್ಪ ಎಲ್ಲ ಉಕ್ಕಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಸ್ವಲ್ಪ ಟೀ ಮಾಡಿಕೊಂಡು ಚಳಿಗೆ ಕುಡಿದು ಇವಾಗ ಟಿಫ ಅಡುಗೆಗೆ ರೆಡಿ ಮಾಡಬೇಕು. ಇವಾಗ ಎಗ್ಗನ್ನ ಏನಾದರೂ ಮಾಡೋಣ ಅಂತ ಬಾಳೆಹಣ್ಣೆಲ್ಲ ತಂದ್ಕೊಂಡು, ಚಿಪ್ಸು ಸ್ನ್ಯಾಕ್ಸು ಅಂತೆಲ್ಲ ತಂದ್ಕೊಂಡಿದ್ದಾರೆ. ಇಬ್ಬರು ಹೋಗಿ ಇಬ್ಬರು ಹೋಗಿ ತೊಗೊಂಬಂದು ಕೊಟ್ಟರು. ನನ್ನ ಮಗನಿಗೆ ಏನು ಸ್ನ್ಯಾಕ್ಸ್ ಕೊಡಿಸಿಲ್ಲ ಅಂತ ಬೇಜಾರು. ಬೇಜಾರಂತೇನಿಲ್ಲ, ಎಲ್ಲ ಮೊನ್ನೆ ಎಲ್ಲ ಸ್ನ್ಯಾಕ್ಸ್ ಎಲ್ಲ ಮುಖ ನೋಡಿ ಹೆಂಗಿಟ್ಕೊಂಡಿದ್ದಾನೆ.
ಏನ್ ಬೇಜಾರಂತ ಇಲ್ಲ.
ಮತ್ತೆ
ಮಾಸ ತಗೊಂಡ್ ಕುಡ್ದು ಅಲ್ಲೇ ಬಿಸಾಕ್ ಬಂದ.
ಹೌದಾ ನೋಡಿ, ನಾನು ಇವಾಗ ಲೆಕ್ಕ ಕೇಳ್ತೀನಿ ನಿಮಗೆ, ದುಡ್ಡು ತೊಗೊಂಡೋಗಿರೋದು ಎಷ್ಟಕ್ಕೆ ಎಷ್ಟು ಉಳೀತು?
ಟೆನ್ ಟ್ವೆಂಟಿ ಟ್ವೆಂಟಿ ಅಷ್ಟು ನಾವು ಖರ್ಚು ಮಾಡಿದ್ದು.
ಟ್ವೆಂಟಿ ಅಷ್ಟೇ ಖರ್ಚು ಮಾಡಿದ್ದು. ಅಲ್ಲೇ ಕುಡಿದು ಅಲ್ಲೇ ಬಿಸಾಕ್ ಅಲ್ಲೇ ಬಂದಿದ್ದಾರೆ. ನಮ್ಮ ಮನೆಯವರೇ ತಂದು ಕೊಡ್ತಿದ್ರು ಯಾವಾಗಲೂ ಅಷ್ಟೇ. ಮಕ್ಕಳು ಸಾಮಾನ್ಯ ಹೋಗಲ್ಲ, ಇವತ್ತಿನ ಅವರು ಹೊರಗಡೆ ಹೋಗಿದ್ದಾರೆ ಅಂತೇಳ್ಬಿಟ್ಟು ಇನ್ನು ಮನೇಲೇ ಇದ್ರಲ್ಲ, ಇನ್ನು ಚಿಕನ್ ಚಿಕನ್ ಅಂತ ಹೇಳ್ತಾ ಇದ್ರು. ಇನ್ನು ಚಿಕನ್ದು ಏನದು ಏನೋ ಹೇಳ್ತಲ್ಲ ಪಾಪ, ಅದು ಚಿಕನ್ದು ಏನು ರೆಸಿಪಿ ಅದು?
Chicken lollipop.
Chicken lollipop, ಅದೇನೋ ಬೇರೆ ಥರ ಮಾಡೋದು, ಅದೇನೋ ರೆಸಿಪಿ ಅದು ಮಾಡ್ಬೇಕಂತ ಹೇಳಿದರು. ಮಾಡೋಕ್ಕೆ ನನಗೆ ಇವಾಗ ಸದ್ಯಕ್ಕೆ ಟೈಮ್ ಇಲ್ಲ. ಎಗ್ಗಿಂದ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಎಗ್ನ ತರಿಸಿದ್ದೀನಿ. ಎಗ್ ಇವಾಗ ಮಾಡಿ ಸಾಯಂಕಾಲಕ್ಕೆ ಬೇಕಿದ್ರೆ ಏನಾದರೂ ಚಿಕನ್ ಲಾಲಿಪಾಪ್ ಆ ಥರ ಮಾಡಿಕೊಡೋಣ ಅಂತ. ಚಳಿ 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 ಸ್ನಾನ ಪೂಜೆ ಎಲ್ಲ ಆಯಿತು. ಪೂಜೆ ಅಂತಂದರೆ ಮಾಮೂಲಿ ನನ್ನ ತಲೆಗೆ ಯಾವಾಗಲೂ ಸ್ನಾನ ಮಾಡ್ತಾನೆ ಇರ್ತೀನಿ, ಒಂದಿನ ಬಿಟ್ಟು ಒಂದಿನ. ನನಗೆ ಬೇಗನೆ ಡ್ಯಾಂಡ್ರಫ್ ಆಗಿಬಿಡುತ್ತೆ, ಹೊರಗಡೆ ಓಡಾಡ್ತಾ ಇರ್ತೀನಲ್ಲ ಸ್ವಲ್ಪ, ಹೊರಗಡೆ ಎಲ್ಲ ಓಡಾಡ್ತಾ ಇದ್ದರೆ ಸ್ವಲ್ಪ ನನಗೆ ಏನಾದರೂ ಡಸ್ಟ್ ಏನಾದರೂ ಇದು ಆಗಿಬಿಟ್ರೆ ನನಗೆ ಒಂಥರ ಕೆಮ್ಮು ಮತ್ತು ಅಲರ್ಜಿ ಥರ ಆಗಿ ಅಲರ್ಜಿ ಆಗುತ್ತೆ, ಮತ್ತು ಕೂದಲು ಅಷ್ಟೇ ಡ್ಯಾಂಡ್ರಫ್ ಎಲ್ಲ ಆಗಿಬಿಡುತ್ತೆ. ಹಂಗಾಗಿ ಒಂದಿನ ಬಿಟ್ಟು ಒಂದಿನ ಹಂಗೆ ತಲೆಗೆ ಸ್ನಾನ ಮಾಡ್ತಾ ಇರ್ತೀನಿ. ಇವತ್ತು ಅಷ್ಟೇ ತಲೆಗೆ ಸ್ನಾನ ಮಾಡಿ ಈಗ ನೆಕ್ಸ್ಟ್ ಇನ್ನು ಎಗ್ಗಿಂದ ಏನಾದರೂ ಮಾಡೋಣ. ಆಲ್ರೆಡಿ ಒಂದೂವರೆ ಆಯಿತು. ಇನ್ನು ನಮ್ಮ ಮನೆಯವರು ಸ್ವಲ್ಪ ಹೊರಗಡೆ ಹೋಗಿದ್ದಾರೆ. ಬಂದಮೇಲೆ ಟಿಫನ್ ಊಟ ಇನ್ನೂ ರೆಡಿ ಆಗಿಲ್ಲ ಅಂದರೆ ಊಟ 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 ಅಂತ ಹೇಳ್ತಿರ್ತಾರೆ. ಅವ್ರು ಬಂದು ಬರೋಷ್ಟರಲ್ಲಿ ಬೇಗನೆ ಎಷ್ಟು ಬೇಗನೆ ಆಗುತ್ತೆ ಅಷ್ಟು ಬೇಗನೆ ಪಟಾಪಟ್ ಅಂತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್ ಮಾಡೋಣ ಅಂತ. ನೋಡ್ಬೋದು ಫ್ರೆಂಡ್ಸ್, ಇದೊಂದು ಮೊಟ್ಟೆ ಒಂದು ಹೊಡ್ಕೊಂಡ್ ಬಂದುಬಿಟ್ಟಿದ್ದಾರೆ. ನಮ್ಮ ಮನೇಲಿ ನಮ್ಮ ಲಕ್ಕಿ ಇರೋದ್ರಿಂದ ನಮ್ಮ ಲಕ್ಕಿಗೂ ಎಕ್ಸ್ಟ್ರಾ ಮೊಟ್ಟೆ ಬೇಕಾಗುತ್ತೆ. ಹಾಗಾಗಿ ಎಷ್ಟು ಚಿಕ್ಕ ಚಿಕ್ಕವಿದಾವಲ್ಲ ಮೊಟ್ಟೆಗಳು. ಹಾಂ,
ನಂಗೇನ್ ಗೊತ್ತು ಮಮ್ಮಿ, ಮೊಟ್ಟೆ ಚಿಕ್ಕದಿದೆ ದೊಡ್ಡದಿದೆ.
ಕೋಳಿಗೆ ಹೋಗಿ ಕೇಳ್ಕೊಂಬರ್ಬೇಕು ತಾನೆ, ಯಾಕೆ ಕೋಳಿ ಇಷ್ಟು ಸಣ್ಣ ಸಣ್ಣ ಮೊಟ್ಟೆ ಇಟ್ಟಿದೀಯಾ?
ಕಾಗೆ ಮೊಟ್ಟೆ.
ಕೋಳಿ ಮೊಟ್ಟೆ ಅಲ್ಲ, ಕಾಗೆ ಮೊಟ್ಟೆನ ಇದು. ಕೋಳಿಗೆ ಹೋಗಿ ಕೇಳ್ಬೇಕು ತಾನೆ, ಯಾಕೆ ಕೋಳಿ ಇಷ್ಟು ವರ್ಷದಿಂದ ದೊಡ್ಡ ದೊಡ್ಡ ಮೊಟ್ಟೆಗಳನ್ನ ಇಡ್ತಾ ಇದ್ದೆ, ಇತ್ತೀಚೆಗೆ ಯಾಕೆ ಚಿಕ್ಕ ಚಿಕ್ಕ ಮೊಟ್ಟೆಗಳನ್ನೆಲ್ಲ ಇಡ್ತಾ ಇದೀಯಾ ಅಂತ ಹೇಳಿ ಕೇಳಬೇಕು. ಅವು ಕೋಳಿ ಆನ್ಸರ್ ಮಾಡ್ತೈತೆ ಏನಕ್ಕೆ ಅಂತ. ಅವಾಗ ಎಷ್ಟು ದೊಡ್ಡ ದೊಡ್ಡವು ಇರ್ತಾ ಇತ್ತು, ಇತ್ತೀಚೆಗೆ ಎಷ್ಟು ಚಿಕ್ಕ ಚಿಕ್ಕ ಮೊಟ್ಟೆಗಳು ಇರ್ತವೆ ಇವು. ಇಷ್ಟು ಕೋಳಿ ಮೊಟ್ಟೆನ ಯಾವ್ದ್ರ ಮೊಟ್ಟೆ ಇದು ಬೇರೆ. ಇದು ಬೇರೆ ಏನಾಗ್ಬಿಟ್ಟಿದೆ ಅಂತಂದರೆ ನಮಗೆ ಇದರಲ್ಲಿ ಹಚ್ಚಿ ಇದರಲ್ಲಿ ಹಚ್ಚಿ ರೂಢಿನೇ ಇಲ್ಲ. ಇದು ಬೇರೆ ಶೆಲ್ ವೀಕ್ ಆಗಿದೆ ಅಂತೇಳಿ ಇವಾಗ ಇದರಲ್ಲೇ ಹಚ್ಬೇಕು. ಹಚ್ಚಿ ರೂಢಿನೇ ಇಲ್ಲ. ಫಟಾಫಟ್ ಫಟಾಫಟ್ ಅಂತ ಅಡುಗೆ ಬೇಗ ಬೇಗನೆ ಎಷ್ಟು ಬೇಗ ಬೇಗನೆ ಮಾಡ್ತೀನಿ ಅಷ್ಟು ಬೇಗನೆ. ಇಲ್ಲಾಂದರೆ ನಮ್ಮ ಮನೆಯವರು ತಡ್ಕೊಳಂಗಿಲ್ಲ, ಹೊಟ್ಟೆ ಹಶು ತಡ್ಕೊಳಂಗಿಲ್ಲ. ಮನೇಲಿ ಒಬ್ಬೊಬ್ಬರು ಇರ್ತಾರಲ್ವ ಹಂಗೆ ತಡ್ಕೊಳಂಗಿಲ್ಲ ಹೊಟ್ಟೆ ಹಶು ಬೇಗನೆ.
ಹೊಟ್ಟೆ ಹಸಿವು ಬೇರೆ ನಮ್ಮ ಮನೆಯವ್ರು ತಡ್ಕೊಳೋದಿಲ್ಲ, ಟೈಮ್ ಬೇರೆ ಆಗಿಬಿಟ್ಟಿತ್ತು. ಇನ್ನು ಪೂಜೆ ಅದು ಇದು ಅಂತೇಳಿ ಎಲ್ಲ ಸ್ವಲ್ಪ ಲೇಟಾಗಿ, ಅದರಲ್ಲಿ ಬೇರೆ ಚಳಿ ಬೇರೆ ಇರೋದ್ರಿಂದ ಇನ್ನು ಸ್ವಲ್ಪ ಲೇಟಾಗಿ ಸ್ನಾನ ಪೂಜೆ ಎಲ್ಲ ಆಗೋಷ್ಟರಲ್ಲಿ ಲೇಟ್ ಆಗಿಬಿಟ್ಟಿತ್ತು ಅಂತ ಇನ್ನು ಹೇಳ್ತಾನೆ ಇದ್ದರು ಬೆಳಗ್ಗೆಯಿಂದನೂ ಕಾ ಏನದು ಲಾಲಿಪಾಪ್ ಮಾಡು ಲಾಲಿಪಾಪ್ ಮಾಡು ಅಂತ ಹೇಳ್ಬಿಟ್ಟು. ಇನ್ನು ರಾ ಟೈಮ್ ಆಗಿಬಿಟ್ಟಿತ್ತು, ಇನ್ನು ರಾತ್ರಿಗೆ ಮಾಡಿದ್ರಾಯಿತು ಅಂತೇಳ್ಬಿಟ್ಟು ಇನ್ನು ಆವಾಗಿಂದ ಆವಾಗಲೇ ಮತ್ತೆ ಮಕ್ಳ ಹತ್ರ ಎಗ್ ತರಿಸಿ ಏನಾದರೂ ಎಗ್ಗಿಂದ ರೆಸಿಪಿ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ನೋಡ್ಬೋದು ಈರುಳ್ಳಿನ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಅನ್ನ ಚಪಾತಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಇದಕ್ಕೆ ಕೊಬ್ಬರಿದು ಮಸಾಲ ಆ ಥರ ಹಾಕೋಂಥದ್ದು ಏನಿಲ್ಲ, ಬರೀ ಈರುಳ್ಳಿ ಮತ್ತು ಟೊಮೊಟೊ ಹಾಕಿಬಿಟ್ಟು ಮಾಡೋ ಅಂಥದ್ದು. ಈರುಳ್ಳಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ಗ್ರೇವಿಗೋಸ್ಕರ. ಹಾಗೆ ಇಲ್ಲಿ ಟೊಮೊಟೊನ ನಾನು ಇಲ್ಲೊಂದು ಎರಡು ಟೊಮೊಟೊ ತೊಗೊಂಬಿಟ್ಟು ಅದನ್ನು ಪ್ಯೂರಿ ಮಾಡ್ಕೋತಾ ಇದ್ದೀನಿ ಸಪ್ರೇಟಾಗಿ. ಒಂದು ಕಡೆ ಈರುಳ್ಳಿನ ಬೇಯಿಸೋಕ್ಕೆ ಇಟ್ಟಿದ್ದೀನಿ, ಅಂದರೆ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಆದಷ್ಟು ಕೆಂಪು ಕಲರ್ ಆಗಬೇಕು, ಹಾಗಾಗಿಬಿಟ್ಟು ಆ ಕಡೆ ಅದು ಕೆಂಪಗಾಗೋಷ್ಟರಲ್ಲಿ ಈ ಕಡೆ ನಾನು ಟೊಮೊಟೊ ಪ್ಯೂರಿನ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ಇಷ್ಟು ಪ್ಯೂರಿ ಆದರೆ ಸಾಕು. ಇನ್ನು ತು ಜಾಸ್ತಿ ಟೊಮೊಟೊ ಹಾಕ್ಬಿಟ್ಟಿರೋ ಅಷ್ಟೇ ಹುಳಿ ಹುಳಿ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಇಲ್ಲ ನಾನು ಒಂದು ಎರಡು ಟೊಮೊಟೊ ತೊಗೊಂಡಿದ್ದೀನಿ ಅಷ್ಟೇ. ಈರುಳ್ಳಿ ನೋಡ್ಬೋದು ಈ ಥರ ಆಗಬೇಕು, ಈ ಥರ ಆದರೆ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹಾಗಾಗಿಬಿಟ್ಟು ನಾನು ಈ ಥರ ಈರುಳ್ಳಿ ಆಗೋವರೆಗೂ ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡು ಸ್ವಲ್ಪ ತಣ್ಣಗಾದಮೇಲೆ ನಾನು ಅದನ್ನು ಮಿಕ್ಸಿನ ಮಾಡ್ಕೋತಾ ಇದ್ದೀನಿ. ಯಾವಾಗಾದರೂ ಮಾಮೂಲಂಗೆ ಈ ಥರ ಬೇಕು ಅಂತೇಳಿ ಮಾಡಿದ್ರೆ ಎಷ್ಟು ಟೈಮ್ ತೊಗೊಳುತ್ತೆ. ಒಂದೊಂದು ಸಲ ಏನಾದರೂ ಅಡುಗೆ ಮಾಡ್ತಾ ಇರೋ ಟೈಮ್ನಲ್ಲಿ ಸ್ವಲ್ಪ ಆ ಕಡೆ ಹೋಗಿ ಬರೋಷ್ಟರಲ್ಲಿ ಈರುಳ್ಳಿ ಎಲ್ಲ ಒತ್ತೋಗ್ಬಿಟ್ಟಿರುತ್ತೆ ನಮಗೆ. ಯಾವಾಗಲೂ ಅಷ್ಟೇ ಹಾಲಾಗಿರಲಿ ಮತ್ತು ಈ ಥರ ಈರುಳ್ಳಿದಾಗಿರಲಿ ಒಗ್ಗರಣೆ ಮಾಡುವಾಗ ಮಾಮೂಲಿ ಹಂಗಾಗೆ ಆಗುತ್ತೆ. ಈರುಳ್ಳಿ ಅಷ್ಟು ಕೆಂಪಗಾದ ನಂತರ ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಬಿಟ್ಟು ಮತ್ತು ಒಂದು ಸ್ವಲ್ಪ ಗೋಡಂಬಿ, ಒಂದು ಸ್ವಲ್ಪ ತಿಕ್ಕಾಗಿ ಬರುತ್ತೆ ಗ್ರೇವಿ ಅಂತೇಳ್ಬಿಟ್ಟು ಗೋಡಂಬಿನ ಹಾಕ್ಬಿಟ್ಟು ಮಿಕ್ಸಿನ ಮಾಡಿಕೊಂಡು ಬಂದಿದ್ದೀನಿ. ನೋಡ್ಬೋದು ಎಷ್ಟು ತಿಕ್ಕಾಗಿದೆ, ಚೆನ್ನಾಗಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಇದು ಎರಡೂ ನಾವು ರೆಡಿ ಮಾಡಿ ಇಟ್ಕೊಂಬಿಟ್ರೆ ಯಾವಾಗ ಬೇಕು ಅವಾಗ ಮಾಡ್ಕೋಬೋದು. ನಾನು ಎರಡೂ ರೆಡಿ ಮಾಡಿ ಅದೇ ಈ ಪಾತ್ರೆನಲ್ಲೇ, ಅಂದರೆ ಅದೇ ಪಾತ್ರೆ ಆದರೆ ಪಾತ್ರೆ, ಇಲ್ಲ ಅಂತಂದರೆ ಬಾಣಲಿ, ಅದರಲ್ಲಿ ನಾನಿಲ್ಲಿ ಎಗ್ ಬಾಯ್ಲ್ ಮಾಡಿರೋದನ್ನ ಎಗ್ನ ಏನು ಉಪ್ಪು ಖಾರ ಏನೂ ಬೇಡ, ಹಂಗೆ ಜಸ್ಟ್ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ನೋಡ್ಬೋದು ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ಇಷ್ಟಾದರೆ ಸಾಕಾಗುತ್ತೆ. ಇಷ್ಟೆಲ್ಲ ಕೆಂಪಗಾದಮೇಲೆ ಇದನ್ನು ನಾನು ಒಂದು ಪಾತ್ರೆ ಅಥವಾ ಬೌಲ್ನಲ್ಲಿ ಇದನ್ನು ತಗೋತಾ ಇದ್ದೀನಿ. ಅದೇ ಪಾತ್ ಅದೇ ಎಣ್ಣೆಗೇನೆ ಇನ್ನೊಂದು ಸ್ವಲ್ಪ ಬೇಕಂದರೆ ಎಣ್ಣೆ ಹಾಕ್ಕೊಂಡು, ಇಲ್ಲ ಸಾಕಾಗುತ್ತೆ ಅಂತಂದರೆ ಅಷ್ಟರಲ್ಲೇ ನಾವು ಒಗ್ಗರಣೆ ಹಾಕೋಕ್ಕೆ ಮಸಾಲ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ಬೋದು. ಇನ್ನು ಮತ್ತೆ ಬೇರೆ ಬೇರೆ ಪಾತ್ರೆಗಳು ಮಾಡಬೇಕು, ಎಕ್ಸ್ಟ್ರಾ ಎಕ್ಸ್ಟ್ರಾ ಬಾಣಲಿಗಳು ಯೂಸ್ ಮಾಡೋಕ್ಕಿಂತ ಒಂದೇ ಬಾಣಲಿನಲ್ಲೇ ಎಲ್ಲವನ್ನೂ ಮಾಡ್ಬೋದು. ನೋಡ್ಬೋದು ಇಲ್ಲಿ ಸ್ವಲ್ಪ ನಾನು ಸ್ಟಾರ್ಟಿಂಗಿಗೆ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಮರಾಠಿ ಮೊಗ್ಗು ಅದನ್ನೆಲ್ಲ ಹಾಕಿಬಿಟ್ಟು ಸ್ವಲ್ಪ ಅದು ಫ್ರೈ ಆದ ನಂತರ ಅದಕ್ಕೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಯಾವಾಗಲೂ ಅಷ್ಟೇ ಸ್ವಲ್ಪ ಮಾಡಿ ಇಟ್ಕೊಂಬಿಡ್ತೀನಿ. ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಅವಾಗಿಂದ ಅವಾಗಲೇ ಮಾಡ್ಕೊಳಕ್ಕೆ ಅದು ಮಿಕ್ಸಿ ಆಗೋದು ಇಲ್ಲ, ಸಾಫ್ಟಾಗಿ ಆಗೋದಿಲ್ಲ. ಹಾಗಾಗಿಬಿಟ್ಟು ನಾನು ಸ್ಟಾರ್ಟಿಂಗ್ ಏನೇ ಎಷ್ಟು ಬೇಕೋ ಅಷ್ಟನ್ನು ಮಾಡಿ ಇಟ್ಕೊಂಬಿಡ್ತೀನಿ. ಇದು ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಬಿಟ್ರೆ ನನಗೆ ತುಂಬ ಈಸಿ, ಅಂದರೆ ಅಡುಗೆ ಮಾಡೋದು ತುಂಬ ಈಸಿ ಆಗಿಬಿಡುತ್ತೆ. ಯಾಕೆ ಅಂದರೆ ಪಲಾವ್ ಮಾಡ್ತಾಯಿರ್ತೀವಿ, ಮತ್ತು ಟೊಮೆಟೊ ಬಾತ್ ಅಂತೆ, ಫ್ರೈಡ್ ರೈಸಿಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಬೆಳ ಬೆಳಗ್ಗೆ ಮಕ್ಕಳಿಗೆ ಸ್ಕೂಲಿಗೆ ಕಳಿಸೋ ಟೈಮ್ನಲ್ಲಿ ತುಂಬ ಯೂಸ್ಫುಲ್ ಆಗುತ್ತೆ ಅಂತೇಳ್ಬಿಟ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಹಾಗೆ ಇಲ್ಲಿ ನಾನು ಟೊಮೆಟೊ ಪ್ಯೂರಿನ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಯಾಕೆಂದರೆ ನಾವು ಅದನ್ನು ಎಣ್ಣೆನಲ್ಲಿ ಫ್ರೈ ಮಾಡಿರಲ್ಲ, ಹಾಗಾಗಿ ಹಸಿ ಹಸಿ ಸ್ಮೆಲ್ ಬರುತ್ತೆ ಅಂತ. ಒಂದು ಸ್ಪೂನು ಜೀರಿಗೆ ಪುಡಿ, ಎರಡು ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕಿಬಿಟ್ಟು, ಹಾಗೆ ಖಾರದ ಪುಡಿ ನಮಗೆ ಎಷ್ಟು ಖಾರಕ್ಕೆ ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ಖಾರದ ಪುಡಿ ಹಾಕಿದರೆ ಸಾಕಾಗುತ್ತೆ. ನಮ್ಮದು ಖಾರದ ಪುಡಿ ಈ ಸಲ ಖಾರ ಆಗಿದೆ ಅಂತೇಳ್ಬಿಟ್ಟು ಸ್ವಲ್ಪ ಒಂದೂವರೆ ಸ್ಪೂನಷ್ಟು ಹಾಕಿದ್ದೀನಿ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣಂತೆ. ಇದು ಹಸಿ ಮಸಾಲ ಆಗಿರೋದ್ರಿಂದ ಒಂದು ಸ್ವಲ್ಪ ಮಸಾಲಾನ ಚೆನ್ನಾಗಿ ಬೆಂದರೆ ಮಾತ್ರ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ ಅಂತೇಳ್ಬಿಟ್ಟು ನಾನು ಇದಕ್ಕೆ ಸ್ವಲ್ಪ ಗರಂ ಮಸಾಲಾನ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಮಸಾಲ ಕುದ್ದಾದಮೇಲೆ ನಾನು ಇದಕ್ಕೆ ಬೇಯಿಸಿಟ್ಕೊಂಡಿರೋ ಅಂಥ ಮೊಟ್ಟೆನ ಆವಾಗಲೇ ಆಲ್ರೆಡಿ ಹುರಿದಿಟ್ಕೊಂಡಿದ್ವಲ್ಲ ಆ ಮೊಟ್ಟೆನ ಸೇರಿಸ್ತಾ ಇದ್ದೀನಿ. ಸಿ ಒಂದು ಸಿ ಇದನ್ನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಟೆನ್ ಒನ್ ಫೈವ್ ಮಿನಿಟ್ಸ್ ಆದರೆ ಸಾಕಾಗುತ್ತೆ. ಚೆನ್ನಾಗಿ ಮಸಾಲೆನೂ ಬೆಂದಿರುತ್ತೆ ಮತ್ತು ಮೊಟ್ಟೆಗೂ ಅಷ್ಟೇ ಚೆನ್ನಾಗಿ ಮಸಾಲಾನ ಅಂಟ್ಕೊಂಡಿರುತ್ತೆ. ಈಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪೆಲ್ಲ ಉದುರಿಸಾದ್ಮೇಲೆ ಒಂದು ಐದು ನಿಮಿಷ ಬಿಟ್ಬಿಟ್ಟು ಮಕ್ಕಳಿಗೆ ಊಟಕ್ಕೆ ಬಡಿಸಿ ಕೊಡ್ತಾಯಿದ್ದೀನಿ. ಚಪಾತಿ ಮಾಡಬೇಕಾಗಿತ್ತು, ಚಪಾತಿ ಮಾಡೋಷ್ಟು ಟೈಮು ಇರಲಿಲ್ಲ. ಚಪಾತಿ ಮತ್ತು ಪೂರಿ, ರೋಟಿ ಅದಕ್ಕೆಲ್ಲ ಸಖತ್ತಾಗಿರುತ್ತೆ. ಬಟ್ ನನಗೆ ಟಾ ಚಪಾತಿ ಮಾಡೋಕ್ಕೆ ಟೈಮ್ ಇರಲಿಲ್ಲ ಅಂತೇಳ್ಬಿಟ್ಟು ದೋಸೆ ಹಿಟ್ಟು ಬೇರೆ ಇತ್ತು ಸ್ವಲ್ಪ, ಇನ್ನು ಏನಕ್ಕೆ ವೇಸ್ಟ್ ಮಾಡಬೇಕು ಅಂತೇಳ್ಬಿಟ್ಟು ಒಂದೆರಡು ದೋಸೆನ ಹಾಕಿಬಿಟ್ಟು ಇದನ್ನು ಕೊಡ್ತಾಯಿದ್ದೀನಿ. ಇನ್ನು ಮಕ್ಕಳು ಹೇಳ್ತಾಯಿದ್ರು ಚಪಾತಿಗೆ ಮಾತ್ರ ಸಖತ್ತಾಗಿರುತ್ತೆ ಮಮ್ಮಿ, ಚಪಾತಿ ಮಾಡಬೇಕಾಗಿತ್ತು ಅಂತ. ನೆಕ್ಸ್ಟ್ ಟೈಮ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ಅವ್ರಿಗೆಲ್ಲರಿಗೂ ಊಟಕ್ಕೆ ಹಾಕ್ಕೊಟ್ಬಿಟ್ಟು ನಾನು ಇಲ್ಲೊಂದು ಸ್ವಲ್ಪ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನನಗೆ ಹೆಂಗೆ ಅಂದರೆ ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ತಾ ಇರಬೇಕು, ಇಲ್ಲ ಅಂತಂದರೆ ಮೇಲೆಲ್ಲ ಅದು ಸಿಡಿದಿರುತ್ತೆ. ಅದ್ರಲ್ಲಿ ಬೇರೆ ಈ ಥರ ಗ್ರೇವಿ ಎಲ್ಲ ಮಾಡುವಾಗ ತುಂಬ ಸಿಡಿಯುತ್ತೆ. ಅವಾಗಿಂದ ಅವಾಗ ಕ್ಲೀನ್ ಮಾಡಿಕೊಂಡ್ರೆ ನೀಟಾಗಿರುತ್ತೆ. ಇಲ್ಲ ಅಂತಂದರೆ ಸ್ವಲ್ಪ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಕ್ಲೀನ್ ಮಾಡ್ತೀವಿ ಅಂದರೆ ಅದು ಒಂಥರ ಗಟ್ಟಿಯಾಗಿ ಆಗ್ಬಿಟ್ಟಿರುತ್ತೆ. ಮತ್ತೆ ಅದನ್ನು ಸೋಪ್ ಹಾಕಿ ಉಜ್ಜಿ ತೊಳೆದು ತಿಕ್ಕಿ ಎಲ್ಲ ಮಾಡೋಷ್ಟರಲ್ಲಿ ಈ ಅದು ತುಂಬ ಕಷ್ಟವಾಗಿರೋ ಕೆಲಸ. ಇದೇ ಈಸಿ ಅಂತ ಹೇಳ್ಬಿಟ್ಟು ನಾನು ಯಾವಾಗಲೂ ಅಷ್ಟೇ ಅಡುಗೆ ಏನಾದರೂ ಆಗಿರಲಿ, ಅಡುಗೆ ಆಗಿದ ತಕ್ಷಣ ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಬಿಟ್ಟು ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಇನ್ನು ನೋಡ್ಬೋದು ಚಪಾತಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಏನು ಮಾಡೋಕ್ಕಾಗಲ್ಲ, ಏನಿದೆ ಅದನ್ನು ತಿನ್ನೋದು ಅಷ್ಟೇ ಅಲ್ವಾ ಫ್ರೆಂಡ್ಸ್.
ಚೆನ್ನಾಗಿದೆನಾ?
ಭಾಳ ಚೆನ್ನಾಗಿದೆ, ಸ್ವಲ್ಪ ಉಪ್ಪು ಕಡಿಮೆ ಇದೆ.
ಹಾಯ್ ಫ್ರೆಂಡ್ಸ್, ಸಾಯಂಕಾಲ ಆಗಿದೆ ಆರೂವರೆಗೆ. ಮಕ್ಳಿಗೆ ಯಾರಿಲ್ಲ ಮನೇಲಿ. ನನ್ನ ಮಗ ಇವತ್ತು ಕಟ್ಟಿಂಗ್ ಮಾಡಿಸ್ಕೊಂಬರೋಕ್ಕೆ ಅಂತ ಹೋಗಿದ್ದಾನೆ. ನಮ್ಮ ಮನೆಯವ್ರು ಇವಾಗ ತಾನೇ ಹಣ್ಣು ತಿಂತಾಯಿದ್ರು, ಅರ್ಧ ಬರ್ಧ ತಿಂದು ಅಲ್ಲಿಟ್ಟು ಹೋಗಿದ್ದಾರೆ. ಅವನಿಗೆ ಕಟ್ಟಿಂಗಿಗೆ ಬಿಟ್ಟು ಬಂದುಬಿಟ್ಟಿದ್ದಾರೆ, ಕಟ್ಟಿಂಗ್ ಆಗಿದೆ ಅಂತ ಒಂದು, ಅದಕ್ಕೆ ಕರ್ಕೊಂಬರೋಕ್ಕೆ ಅಂತ ಹೋಗಿದ್ದಾರೆ. ನನ್ನ ಮಗಳು ನಮ್ಮ ಆಂಟಿ ಮನೆಗೆ ಹೋಗಿದ್ದಾಳೆ. ಹಿಂಗೆ ಇವಾಗ ಒಂದು ಏನು ಅಂದರೆ, ನನ್ನ ಮಗನ ಕಟ್ಟಿಂಗ್ ಎಲ್ಲ ಮಾಡಾದ್ಮೇಲೆ ಅವ್ನು ಫೋನ್ ಮಾಡಿದ್ದಾನೆ, ನನ್ನ ಕಟ್ಟಿಂಗ್ ಆಯಿತು ಬನ್ನಿರಿ, ಕರ್ಕೊಂಡೋಗಿ ಬನ್ನಿರಿ ಅಂತೇಳಿ. ಅವನಿಗೆ ಬಿಟ್ಟು ಬಂದುಬಿಟ್ಟಿದ್ದಾರೆ. ನಾನು ಅದಕ್ಕೆ ಅವನಿಗೆ ಒಂದು ಕೆಲಸ ಮಾಡು, ಇದು ದುಡ್ಡು ಹೆಂಗಿದ್ರು ಇಲ್ಲ, ದುಡ್ಡಿಲ್ಲಲ್ಲ ಹಂಗೆ ನೀನೇ ಬಾ ಅಂತ ಕರೆದೆ ಫಸ್ಟು ನಾನು ಅವನಿಗೆ. ಯಾಕೆ ನನ್ನ ಹತ್ರ ದುಡ್ಡಿಲ್ಲ ಅಂತಂದ. ಹಂಗಿದ್ರೆ ಅಲ್ಲೇ ಕೆಲಸ ಮಾಡ್ಕೊಂಡು ಅಲ್ಲೇ ಇದ್ಬಿಡು ಅಂತಂದೆ. ಅವನು ಫುಲ್ಲು ಅಳು ಬಂದ್ಬಿಟ್ಟೈತೆ ಅವನಿಗೆ. ಇಲ್ಲ ಬಾ ಮಮ್ಮಿ, ನೀನು ತಮಾಷೆ ಎಲ್ಲ ಮಾಡಬೇಡ ನೀನು ನನಗೆ, ಬಾ ಮಮ್ಮಿ ಅಂತೇಳಿ ಪಾಪ ಇಷ್ಟು ತನಕ ಅಳ್ಕೊಂತ ಇದ್ದ. ಆಮೇಲೆ ಇಲ್ಲ ಬರೋದಿಲ್ಲ, ಹೆಂಗಿದ್ರು ನಿನ್ನ ಹತ್ರ ದುಡ್ಡಿಲ್ಲಲ್ಲ, ಅಲ್ಲೇ ಇದ್ಬಿಡು, ಅವ್ರ ಮನೆಯಲ್ಲೇ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರೆ, ಅವ್ರು ಕೆಲಸ ಮಾಡಿಸ್ತಾರೆ ಅಂತಂದೆ. ಫುಲ್ಲು ಕೋಪ ಕೋಪ ಪಡ್ಕೊಂಡಾನೆ. ಇವಾಗ ಬಂದಮೇಲೆ ಒಂದು ರಿಯಾಕ್ಷನ್ ಹೆಂಗಿರುತ್ತೆ ಅಂತೇಳಿ ತೋರಿಸ್ತೀನಿ. ಎಳ್ನೀರು ಕಟ್ಟಿಂಗ್ ಇತ್ತಲ್ಲ, ತಿರ್ಗಿ ತೋರಿಸಿಲ್ಲ. ಬ್ಯಾಟ್ ಹೊಸ ತೋರ್ಸ್ ಕೊಡಿಸ್ಕೊಂಡು ಅಲ್ಲಿಂದ ಬ್ಯಾಟ್ ಹೊಸದು ಕೊಡಿಸ್ಕೊಂಡು ಮನೆಗೆ ಬಂದು ಬ್ಯಾಟ್ ಎಲ್ಲ ಇಟ್ಟು, ನಮ್ಮ ಮನೆಯವ್ರ ಬ್ಯಾಟ್ ಇಟ್ಟು ಅವನಿಗೆ ಅಲ್ಲಿ ಬಿಟ್ಟು ಬಂದಿದ್ದಾರೆ. ಬ್ಯಾಟ್ ಬ್ಯಾಟ್ ಕೊಡಿಸ್ಕೊಂಡು ಬಂದಿದ್ದಾನೆ. ಅಲ್ಲಿ ಬರ್ತಾ ದಾರಿನಲ್ಲಿ ಇನ್ನು ಕಟ್ಟಿಂಗಿಗೆ ಅಂತೇಳಿ ಕಟ್ಟಿಂಗಿಗೆ ಬಿಟ್ಟು ಬಂದಿದ್ದಾರೆ ನಮ್ಮ ಮನೆಯವರು. ಅರ್ಧಂಬರ್ಧ ತಿಂದು ಅವನಿಗೆ ಕರ್ಕೊಂಬಂದಿದ್ದಾರೆ. ತೋರ್ಸಿಂಟು ನಿಂದೆ ಹಿಂದೆ ಹಿಂದೆ ಇದು ತೋರಿಸಿಲ್ಲ, ಹಿಂದೆ ಹಿಂದೆ ಮಾರ್ಕ್ ಹಿಂದೆ ಇದು ನೋಡ್ಬೋದು, ಇದು ಮಾರ್ಕ್ ಹೆಂಗಾಗಿದೆ ಅಂತ. ಎತ್ತು ತಲೆ ಎತ್ತು ಸ್ವಲ್ಪ ಈ ಕಡೆ ತಿರ್ಗ, ಅಷ್ಟು ಹಿಂಗೆ ತಿರ್ಗಂದ್ರೆ ಹಾಂ ಹಿಂಗೆ ತಿರ್ಗ ಹಾಂ ನೋಡ್ಬೋದು ಹೆಂಗಾಗಿದೆ. ಇದು ಗಮ್ಮ ಕಾಣಿಸಿದ್ದಾರೆ ಆ್ಯಕ್ಚುಲಿ, ಇದನ್ನು ತಳ ಗಮ್ಮಕ್ಕೆ ಅಂಟಿಸಿದ್ದಾರೆ, ನೀಟಾಗಿ ಕಾಣಿಸುತ್ತೆ, ಅಷ್ಟೊಂದು ಕಾ ಕಾಣಿಸುತ್ತೆ. ಒಂದು ಎರಡು ವರ್ಷದ ಹಿಂದೆ ಟಬ್ಬಲ್ಲಿ ಸ್ನಾನ ಮಾಡುವಾಗ ಹಿಂಗೆ ತಿರ್ಗೋ, ಸ್ನಾನ ಮಾಡುವಾಗ ಬಕೆಟ್ನಲ್ಲಿ ತಲೆ ಇಟ್ಬಿಟ್ಟು ತಲೆ ಹಿಂಗೆ ಜೋರಾಗಿ ಎತ್ತಿದ ತಕ್ಷಣವೇ ಅದು ಟ್ಯಾಪ್ ಬಡಿದ್ಬಿಟ್ಟು ಟ್ಯಾಪೇ ಬೆಂಡಾಗ್ಬಿಟ್ಟಿತ್ತು. ಫುಲ್ಲು ಬ್ಲಡ್ಡು ಸೋರ್ತಾ ಇತ್ತಂದರೆ ಎಷ್ಟು ಬ್ಲಡ್ ಅಂದರೆ, ಆ ತಲೆಗೆ ಬೇರೆ ಸ್ನಾನ ಮಾಡಿರೋದು, ಮತ್ತು ಆ ತಲೆ ಒಡ್ಕೊಂಡು ಆ ಬ್ಲ ತಲೆ ನೀರು ಜೊತೆಗೆ ಸ್ನಾನ ಮಾಡಿರೋ ಅದು ನೀರು ಜೊತೆಗೆ ಆ ಒಂದು ಬ್ಲಡ್ ಹರ್ಕೊಂಡು ಬರ್ತಾಯಿದ್ರೆ ಮೈಯೆಲ್ಲ ಬೆಳ್ಳಗೆ ಬೇರೆ ಇದ್ದಾನೆ, ಮೈಯೆಲ್ಲ ಫುಲ್ಲು ರೆಡ್ ರೆಡ್ಡು ಕೆಂಪುಗೆ. ನನಗೆ ಕೈ ಕಾಲು ಆಡ್ತಾನೇ ಇಲ್ಲ. ಅವ್ನು ಅವ್ನಿಗೆ ಎಲ್ಲಿ ಹೊಡ್ತ ಬಿದ್ದಿದೆ ಅನ್ನೋದು ಗೊತ್ತಾಗ್ತಿಲ್ಲ. ಏರ್ಸೂ ಅಷ್ಟೇ, ಅವಾಗಲೂ ಅಷ್ಟೇ ಹಿಂಗೆ ಕಟಿಂಗ್ ಮಾಡಿಸ್ಕೊಂಡು ಬಂದಾಗೇನೆ ಹಂಗೆ ಮಾಡಿಸ್ಕೊಂಡಿದ್ದು ಹಂಗೆ ಮಾಡ್ಕೊಂಡಿದ್ದು. ಎಲ್ಲಿ ಬಡ್ದಿದೆ, ಎಲ್ಲಿ ತಲೆ ಒಡೆದಿದೆ ಅನ್ನೋದೇ ಗೊತ್ತಿರಲಿಲ್ಲ. ಎಲ್ಲಿ ಬ್ಯಾಂಡೇಜ್ ಹಾಕಬೇಕು, ಇಲ್ಲಾಂದರೆ ಎಲ್ಲಿ ಅದು ಟವಲ್ ಏನಾದರೂ ಇದ್ದಿದ್ದು ಒಂದು ಒಂದು ಟವಲ್ ಇತ್ತು, ಹಳೆ ಟವಲ್, ಹಳೆ ಟವಲು ಹೊಸ ಟವಲ್ ಅಂತ ನೋಡಲೇ ಇಲ್ಲ ಆ ಟೈಮ್ನಲ್ಲಿ. ಹಂಗೆ ಟವಲ್ನ ಅರ್ಧ ಅರ್ದ್ಬಿಟ್ಟು ಹಂಗೆ ತಲೆ ಕಟ್ಟಿದ್ದೆ ಅದನ್ನು. ಅಪ್ಪ, ನನಗೆ ಅದು ನೆನೆಸ್ಕೊಂಬಿಟ್ರೆ ಈಗಲೂ ಮೈ ಜುಮ್ ಅನ್ನತ್ತೆ.
ಅದು ಶೈನಿಂಗ್ ಹೊಡಿತಿದೆ ಬ್ಯಾಟು.
ಅಷ್ಟು ಇದು ಆಗ್ಬಿಡ್ತು ಅವಾಗಂತೂ, ಅಷ್ಟ ಇದು ಆಗ್ಬಿಟ್ಟಿತ್ತು. ಮಾಡ್ಕೊಳೋದೇನೋ ಮಾಡ್ಕೊಂಡಿದ್ದಾನೆ, ಅದು ಒಡ್ಕೊಂಡಿದ್ದ ತಕ್ಷಣನೇ ಒಂಥರ ತಲೆ ಚಕ್ಕರ್ ಬಂದಂಗೆ ಆಗಿದೆ. ಬಟ್ ಆದ್ರೂ ಅವನು ಡೋರ್ ತೆಗ್ದು, ಅದು ಬಾತ್ರೂಮಿಂದು ಡೋರ್ ಓಪನ್ ಮಾಡಿ ಹೊರಗಡೆ ಬಂದು ಹಂಗೆ ಲೈಟಾಗಿ ತಲೆ ಸುತ್ತು ಬಂದಂಗೆ ಆಗ್ಬಿಡ್ತು ಅವನಿಗೆ. ಅಲ್ಲೇ ಏನಾದರೂ ತಲೆ ಸುತ್ತು ಬಂದು ಏನಾದರೂ ಅಲ್ಲೇ ಬಿದ್ದಿದ್ರೆ ನಮಗೆ ಗೊತ್ತೇ ಆಗ್ತಾ ಇರಲಿಲ್ಲ. ಅದು ನಿಜವಾಗ್ಲೂ ದೇವ್ರು ದೊಡ್ಡನು ಅನ್ ಅಂತ ಅನ್ಬೇಕು. ಎಲ್ಲ ವಿಚಾರದಲ್ಲಿ ಅಷ್ಟೇ, ದೇವರು ನಿಜವಾಗ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ದೊಡ್ಡ ಆಗೋ ಅನಾಹುತಗಳನ್ನು ಸಣ್ಣ ಪುಟ್ಟದ್ರಲ್ಲೇ ಕಾಪಾಡ್ತಾನೆ ಅಂತ ಹೇಳ್ತಾರಲ್ಲ, ಅದು ನಿಜನೇ ಅಂತ ಅನ್ಸುತ್ತೆ ಹೇಳ್ಬೇಕಂತಂದ್ರೆ. ಗೊತ್ತಿಲ್ಲ, ಬಟ್ ಆ ಟೈಮ್ನಲ್ಲಿ ನಿಜವಾಗ್ಲೂ ಹೆಂಗೆ ಅಂದರೆ, ಹೇಳಿದ್ನಲ್ಲ, ಸ್ನಾನ ಮಾಡ್ಕೊಂಡು ಬಂದ ಆ ನೀರು ಜೊತೆಗೆ ಆ ಬ್ಲಡ್ಡನ್ನು ಹೋಗ್ತಾ ಇದ್ರೆ ಅದು ನೋಡೋಕ್ಕೆ ಎಂಥ ತಂದೆ ತಾಯಿ ಆದವ್ರಿಗೆ ಹೆಂಗೆ ಅನಿಸುತ್ತೆ ಅಪ್ಪ. ನನಗೆ ಈಗಲೂ ಅದು ಇದು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ರೆ ಅದು ಓಪನ್ ಆಗಿಬಿಟ್ಟಿದೆ, ಅದು ಎಲ್ಲ ಕ್ಲೀನ್ ಮಾಡಿದ್ದಾರೆ. ಅದು ಕೂ ಸ್ವಲ್ಪ ಕೂದಲಿತ್ತಲ್ಲಿ, ಹೇರ್ಸ್ ಎಲ್ಲ ಒಂಥರ ಶೇವ್ ಥರ ಮಾಡಿಬಿಟ್ಟು ಅದನ್ನು ಓಪನ್ ಮಾಡಿದ್ರೆ ಒಳಗಡೆ ಎಲ್ಲ ಒಂಥರ ಕಾಣಿಸ್ತಾ ಇದೆ. ಅದನ್ನು ಈಗಲೂ ನೋಡೋಕೆ ನನಗೆ ಆ ಅದು ನೋಡಿದ ತಕ್ಷಣನೇ ಹೊಟ್ಟೆಲೆಲ್ಲ ಒಂಥರ ಕಲಸ್ದಂಗೆ ಆಗ್ತಾ ಇತ್ತು. ನಮ್ಮ ಮನೆಯವ್ರು ನೋಡಬೇಡ ನೋಡಬೇಡ ಅಂತಿದ್ರು. ನನಗೆ ಆದ್ರೂ ನೋಡೋ ಅದು ಒಂಥರ ಇದನ್ನೇ ಆಗ್ತಾ ಇಲ್ಲ ನನಗೆ. ನನ್ಗೆ ಏನಾಗುತ್ತೋ ಏನೋ, ನನಗೆ ನನ್ನ ಮಗನಿಗೆ ಏನಾಗುತ್ತೇನೋ ಅಂತೇಳಿ ಒಂದು ಇದರಲ್ಲಿ ಒಂಥರ ಚಿಂತೆ ಆಗ್ಬಿಟ್ಟಿತ್ತು. ಆಮೇಲೆ ಅವರು ಗಮ್ಮಕ್ಕೆ ಅಂಟಿಸ್ತೀನಿ ಅಂತೇಳಿ ಗಮ್ಮಾಕಿ ಅದನ್ನು ಅಂಟಿಸಿದ್ದಾರೆ. ಆ್ಯಕ್ಚುಲಿ ಅವಾಗೆಲ್ಲ ಸ್ಟಿಚ್ ಮಾಡ್ತಾಯಿದ್ರಂತೆ, ಆಮೇಲೆ ಗಮ್ ಬಂದಿದೆ ಅಂತ ಇವಾಗ ನಮಗೂ ಗೊತ್ತಿರಲಿಲ್ಲ. ಆಮೇಲೆ ಗಮ್ಮ ಅಂಟಿಸಿದ ಮೇಲಿಂದ ಅದು ನಿಧಾನಕ್ಕೆ ಒಂದು ಒಂದು ತಿಂಗಳಲ್ಲಿ ನಿಧಾನಕ್ಕೆ ಕೂಡಿಬಿಟ್ಟು ಅದು ಹಂಗೆ ಆಗ್ಬಿಟ್ಟಿದೆ. ಈಗಲೂ ಅದು ಮಾರ್ಕ್ ಇದೆ. ಕಟಿಂಗ್ ಮಾಡಿಸ್ಕೊಂಬಂದಂಗೆಲ್ಲ ಆ ಮಾರ್ಕನ್ನ ನೀಟಾಗಿ ಎದ್ದು ಕಾಣಿಸ್ತಾ ಇರುತ್ತೆ. ಇನ್ನು ಲೈಫ್ ಲಾಂಗ್ ಉಳಿಯುತ್ತೆ ಅದನ್ನು ಮಾರ್ಕ್. ಮಾರ್ಕ್ ಉಳಿದ್ರೂ ಪರವಾಗಿಲ್ಲ, ಏನಾಗೋದಿಲ್ಲ. ಬಟ್ ಅವ್ನಿಗೆ ಏನಾಗಲಿಲ್ಲಲ್ಲ ಅಷ್ಟು ಸಾಕು ನನಗೆ. ಇನ್ನು ತಾಯಿ ತಂದೆ ತಾಯಿ ಅದ್ರಿಗೆ ಏನು ಬೇಕು ಅಲ್ವಾ. ಇನ್ನು ಚಿಕನ್ಗೆ ಮಧ್ಯಾಹ್ನನೇ ಮಾಡಬೇಕು ಆಗಿತ್ತು, ಮಧ್ಯಾಹ್ನ ನನಗೆ ಮಾಡೋಕ್ಕಾಗಲಿಲ್ಲ. ಎಗ್ಗಿಂದು ರೆಸಿಪಿ ಮಾಡಿದ್ದೆ, ನೋಡಿರ್ತೀರ. ಇನ್ನು ಇವಾಗ ಚಿಕನ್ ಲಾಲಿಪಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಹೇಗೆ ಮಾಡ್ತೀನೋ. ಟೈಮ್ ಆಲ್ರೆಡಿ ಏಳು ಏಳು ಆರು ಮುಕ್ಕಾಲಾಗಿದೆ, ನೋಡ್ಕೊಂಡು ನಿಧಾನಕ್ಕೆ ಮಾಡೋಣ ಅಂತ. ಮಧ್ಯಾಹ್ನಕ್ಕೆ ಚಿಕನ್ ಲಾಲಿಪಾಪ್ ಮಾಡಬೇಕಾಗಿತ್ತು, ಇನ್ನು ಮಾಡೋಕ್ಕಾಗಿರಲಿಲ್ಲ ಅಂತೇಳ್ಬಿಟ್ಟು ಇನ್ನು ಸಾಯಂಕಾಲಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಮಸಾಲ ಏನೇನು ಬೇಕು ಎಲ್ಲ ಹಾಕ್ಕೊಂಡು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಕಾರ್ನ್ಫ್ಲೋರು ಮತ್ತು ಮೈದಾ ಹಿಟ್ಟು, ಉಪ್ಪು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಹಾಕ್ಕೊಂಡು ಇನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಷ್ಟೊತ್ತಿಗೆ ನಮ್ಮ ಆಂಟಿ ಮನೆಯಿಂದ ನನ್ನ ಮಗಳು ಬಂದಳು.
ಅಲ್ಲೇ ಕಣ್ಮುಚ್ಚು ಕಣ್ಮುಚ್ಚು.
ಏನು ಸರ್ಪ್ರೈಸ್ ಕೊಡ್ತೀಯಾ?
ಅಲ್ಲೇ ಹಂಗೆ ಇರ್ಬೇಕು ನೀನು ಮರ್ಯಾದೆಯಿಂದ.
ನನಗೆ ಗೊತ್ತಿಲ್ಲ ಸರ್ಪ್ರೈಸ್. ಅದಾ ನೋಡ,
ಹಂಗೆ ಇರ್ಬೇಕು ನೀನು ಅಷ್ಟೇ.
ಅವಳೇನು ನೋಡಲ್ಲ, ನೀನು ಏನು ತೋರಿಸ್ತೀಯಾ ನನಗೆ ಗೊತ್ತಿಲ್ಲ. ಓ ಇದಾ,
ಅದ ಇವಾಗ
ಅದರಿಂದ ಏನು ಯೂಸ್ ಇಲ್ಲ ಬಿಡು.
ನಂಗೆ ಯೂಸ್ ಇಲ್ಲ ಹಂಗಿದ್ರೆ ಅಯ್ಯೋ ನೀನು ಅಲ್ಲೇ
ಅದರಿಂದ ನೀ ಅವಳಿಗೇನಾದರೂ ಯೂಸಾ?
ಪಾಲಿಶ್ಡ್ ಆಗಿದೆ ಅದು ನೋಡಿ ಮುಟ್ಟಲ್ಲ. ಇದು ನೋಡಿ.
ಹೋಗಿ ಬಂದಿದ್ದಾಳೆ, ಏನೋ ತೊಗೊಂಬಂದಿದ್ದಾಳೆ. ಏನು ತೊಗೊಂಬಂದಿದೀಯಾ? ನಮ್ಮ ಆಂಟಿ ಮನೆಗೆ ಹೋಗಿ
ಅದು dress. Hello hello, see here.
First ಅಲ್ಲಿ ಬಟ್ಟೆ ಜೋಡಿಸಿಟ್ಟಿರೋದನ್ನ ಇಟ್ಕೊಳ್ರಿ. ಹ್ಞೂ ಚೆನ್ನಾಗಿದೆ ಬಿಡು.
ಒನ್ ಒಂದು ನಿಮಿಷ ನೋಡಿ.
ಇವರಿಬ್ಬರು ಮನೇಲಿ ಇದ್ಬಿಟ್ರೆ ಜಗಳ ಅಂದರೆ ಜಗಳ.
ಅವ್ನು ನಂಗೆ ಬರ್ದ.
ಓವರ್ ಆ್ಯಕ್ಟಿಂಗ್ ಇದ್ದಾಳ ಮೇಲೆ ಬರೀ ಇದಾಯಿತು ಮನೇಲಿ. ಸಾಕಿಡೆ.
ರೂಢಿ ಆಗಿದೆ.
ಹಾಡು ಹಾಡಾಗಿದೆ ನಿನ್ನ ಸೇರಿ ನಾನು ಜೀವವು.
ಮಮ್ಮಿ ಮಮ್ಮಿ
ಹಾಯ್ ಫ್ರೆಂಡ್ಸ್, ಸ್ವಲ್ಪ ಲಾಲಿಪಾಪ್ನ ಮಾಡೋಣ ಅಂತ ಲಾಲಿಪಾಪ್ನ ಮಾಡ್ತಾ ಇದ್ದೀನಿ. ಈ ಥರ ಕ್ರಿಸ್ಪಿ ಕ್ರಿಸ್ಪಿ ಆಗಿರುತ್ತೆ. ನಾನು
ಚಿಂಟೋ ತಿನ್ಬೇಡ.
ನೋಡ್ಬೋದು, ಸಖತ್ತಾಗಂದರೆ ಸಖತ್ತಾಗಿ ಬಂದಿದೆ. ನನಗದು ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಸಾರು ಮಧ್ಯಾಹ್ನ ಸ್ವಲ್ಪ ಸಾರಿದೆ, ಅನ್ನನೂ ಇದೆ.
ಚಪಾತಿ ಮಾಡ್ಬೋದಿತ್ತು ತಾನೆ.
ನಾ ಚಪಾತಿ ಅಂತಂದರೆ ಇದು ಮಾಡಿದ್ಮೇಲೆ ಮತ್ತೆ ಚಪಾತಿ ಮಾಡೋಕ್ಕೆ ಅಂತೂ ಆಗಂಗಿಲ್ಲ. ಭಾಳ ದಿನ ಆಯಿತು ಚಪಾತಿ ಮಾಡಿಲ್ಲ, ರೊಟ್ಟಿ ಮಾಡಿಲ್ಲ. ಇದು ಯಾಕೋ ಬೆರಳು ಇವೆರಡು ಇದು ಕೊಯ್ದಿರೋದ್ರಿಂದ ಇವೆರಡು ಬೆರಳು ಜುಮ್ ಜುಮ್ ಅನ್ನತ್ತೆ, ಹಿಂಗೆ ಉದ್ದಕ್ಕೆ ಆಗಂಗಿಲ್ಲ ಇವೆರಡು ಬೆರಳಿಂದ.
ಮಮ್ಮಿ ಅದು ಕೊಯ್ದು ನಾಲ್ಕು ವರ್ಷ ಆಯಿತು, ಐದು ವರ್ಷ ಆಯಿತು.
ಹಂಗಾಗಿ ಆದ್ರೂ ಜುಮ್ ಜುಮ್ ಅಂತ ಐತಿ. ಇಷ್ಟು ಇಷ್ಟು ಹಿಂಗೆ ಬರೀ ಜಸ್ಟ್ ಹಿಂಗೆ ಟಚ್ ಮಾಡಿದ್ರು ಅಷ್ಟೇ ಒಂದು ಮೂರ್ನಾಲ್ಕು ವರ್ಷ ಮೂರು ವರ್ಷ ಆಯ್ತೇನೋ ಇದು. ಬಟ್ ಆದ್ರೂ ಇದು ಜಸ್ಟ್ ಇವೆರಡು ಬೆರಳು ಹಿಂಗಂದರೆ ಸಾಕು, ತುಂಬ ಪೇನ್ ಅಂದರೆ ತುಂಬ ಪೇನ್ ಆಗ್ತಾ ಇದೆ ಇದು.
ನಂಗೂ ಆಗುತ್ತೆ.
ಅಂದರೆ ಜುಮ್ ಜುಮ್ ಅನ್ನತ್ತೆ, ಒಂಥರ ಕರೆಂಟ್ ಶಾಕ್ ಹೊಡೆದಂಗೆ ಆಗುತ್ತೆ ಏನಾದರೂ ಸ್ವಲ್ಪ ಟಚ್ ಮಾಡಿಕೊಂಡ್ರೆ.
ಇಲ್ಲಿಡು ನಿನ್ನ ಕೈ, ನನ್ನ ಕೈಯೇ ವೈಟ್ ಇದೆ, ನೋಡು ಎಷ್ಟು ವೈಟ್ ಇದೆ.
ನನ್ನ ಕೈ ಕೆಂಪಗಿದೆ, ಯಾಕಂದ್ರೆ ಬ್ಲಡ್ ಜಾಸ್ತಿ ಇದೆ ನನಗೆ, ಹಿಮೋಗ್ಲೋಬಿನ್ ಚೆನ್ನಾಗಿದೆ ನನಗೆ, ಹಂಗಾಗ್ಬಿಟ್ಟು ಜಾಸ್ತಿ ಇದೆ.
ಅವ್ನು ನಂಗೇನು ಬ್ಲಡ್ ಇಲ್ಲ.
ಕೈಯಲ್ಲಿ ಕೈಯಲ್ಲಿ ಕೆಂಪಗಿದ್ರೆ ಹಿಮೋಗ್ಲೋಬಿನ್ ಚೆನ್ನಾಗಿರತ್ತೆ ಅಂತ, ಹಂಗಾಗಿ ಚೆನ್ನಾಗಿ.
ನಂದು ಈ ಕಲರು ಈ ಕಲರ್ ಒಂದೇ.
ಆಯಿಲ್ ಎಲ್ಲ ಹೆಂಗೆ ಮೇಲೆ ಮೇಲೆ ಬರ್ತಾ ಇದೆ. ಇದು ಹಳೆ ಆಯಿಲು, ಅಂದರೆ ಮೊನ್ನೆ ಕಬಾಬ್ ಮಾಡಿದ್ದು ಆಯಿಲ್ ಉಳಿದಿತ್ತು ಅಂತೇಳಿ ಅದೊಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟಿದ್ದೀನಿ. ಹಂಗಾಗಿ ಫುಲ್ಲು ಬುರುಗ್ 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 ಬರ್ತಾ ಇದೆ.
ಲಕ್ಕಿನದಲ್ಲಿ ನುಗ್ತಿದೆ.
ಓಕೆ ಫ್ರೆಂಡ್ಸ್, ಇದಾಗಿರುತ್ತೆ ಈ ದಿನದ ಲಾಗು. ಈ ಲಾಗು ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಬಾಯ್.